ಸಾಗರದ ಶ್ರೀ ಮಾರಿಕಾಂಬಾ ನ್ಯಾಸ ಪ್ರತಿಷ್ಠಾನದ ನೂತನ ಆಡಳಿತ ಮಂಡಳಿಗೆ ವಿವಿಧ ಸಮಾಜಗಳಿಗೆ ಮೀಸಲು ಸ್ಥಾನಗಳ 6 ಅಭ್ಯರ್ಥಿಗಳಲ್ಲಿ 5 ಅಭ್ಯರ್ಥಿಗಳು ಶ್ರೀ ಮಾರಿಕಾಂಬಾ ಹಿತರಕ್ಷಣಾ ಸಮಿತಿಯ ಸದಸ್ಯರು ಆಯ್ಕೆಯಾಗಿರುವುದು ಹೋರಾಟಕ್ಕೆ ದೊರಕಿರುವ ದೊಡ್ಡ ಜಯ ಎಂದು ಕಾನೂನು ಸಲಹೆಗಾರ ವಿ ಶಂಕರ್ ಹೇಳಿದರು.
ಯಾವುದೋ ಒಂದು ದೊಡ್ಡವಾದ ಮುನ್ನಾವರನ್ನು ಗಳಿಸಿಕೊಂಡು ಇವರು ಮತ್ತೆ ಚುನಾವಣೆಗೆ ಹೋಗ್ತಾ ಇದ್ದಾರೆ. ಅದನ್ನ ನಮಗೂ ತಿಳಿದಿದೆ. ಅದನ್ನು ಸದ್ಯದಲ್ಲೇ ನಿಮ್ಮ ಮುಖಾಂತರ ಬಯಲಿಗೆಳಿತೀವಿ. ಅವರಿಗೆ ಸರಿಯಾದ ಪಾಠ ಕಲಿಸಲಿಕ್ಕೆ ಹೊಸ ಸಮಿತಿ ರಚನೆ ಆಗಬೇಕು ಅನ್ನೋದು ನಮ್ಮೆಲ್ಲರ ಒಕ್ಕೊರಲ ಆಸೆ ಮತ್ತು ಹೋರಾಟ ಮಾಡಿದ್ವಿ. ಆ ಹೋರಾಟದ ಪ್ರತಿಫಲವಾಗಿ ಇವತ್ತು ಚುನಾವಣೆ ಪ್ರಾರಂಭಗೊಂಡಿದೆ. ಆ ಚುನಾವಣೆ ಪ್ರಾರಂಭಗೊಂಡಿದ್ದಕ್ಕೆ ನಾವು ನಮ್ಮ ಹುರಿಯಾಳುಗಳನ್ನು ನಿಮ್ಮ ಮುಖಾಂತರ ಸಾಗರದ ಸಮಸ್ತ ಜನತೆಗೆ ತಿಳಿಯಲು ಇವತ್ತು 6 ಸಮಾಜದಲ್ಲಿ ಒಂದು ಸಮಾಜಕ್ಕೆ ಎಲೆಕ್ಷನ್ ಆಗುತ್ತೆ. 5 ಸಮಾಜದ ಹುರಿಯಾಳುಗಳು ನಮ್ಮ ಸಮಿತಿಯ ಜಯಶೀಲರಾಗಿ ಹೊರಹೊಮ್ಮಿದ್ದಾರೆ. ನಮಗೆ ದೇವಿಯ ಅನುಗ್ರಹ ಮೊದಲು ಸಿಕ್ಕಿದೆ. ನಮ್ಮಲ್ಲಿಂದ 5 ಜನರು ಆಯ್ಕೆಯಾಗಿದ್ದಾರೆ.
ಸಾಗರದ ಪತ್ರಿಕಾ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಶ್ರೀ ಮಾರಿಕಾಂಬಾ ನ್ಯಾಸ ಪ್ರತಿಷ್ಠಾನದ ನೂತನ ಬೈಲಾ ಪ್ರಕಾರ 5 ಮಹಿಳೆಯರಿಗೆ ಮೀಸಲು ಸ್ಥಾನ ಕಲ್ಪಿಸಲಾಗಿದ್ದು, ವಿವಿಧ ಸಮುದಾಯಗಳ ಪ್ರತಿನಿಧಿಗಳಾಗಿ ಆಯ್ಕೆ ಮಾಡಿ ಲಿಖಿತ ಪತ್ರ ಸಲ್ಲಿಸುವ ಅವಕಾಶದಂತೆ ಛಲವಾದಿ ಸಮುದಾಯದಿಂದ ಜಿ ರಾಮಪ್ಪ ಹಾಗೂ ಮಡಿವಾಳ ಸಮುದಾಯದಿಂದ ಮಂಜುನಾಥ್, ಉಪ್ಪಾರ ಸಮುದಾಯದಿಂದ ಟಿ ರಾಮಪ್ಪ, ಆಚಾರ್ ಸಮುದಾಯದಿಂದ ವಿ ಶಂಕರ್ ಮತ್ತು ಗಂಗಾ ಮತಸ್ಥ ಸಮುದಾಯದಿಂದ ಧರ್ಮರಾಜ್ ಇವರುಗಳು ಶ್ರೀ ಮಾರಿಕಾಂಬಾ ಹಿತರಕ್ಷಣಾ ಸಮಿತಿಯ ಸದಸ್ಯರುಗಳಾಗಿ ಆಯ್ಕೆಯಾಗಿದ್ದಾರೆ ಎಂದು ಮಾಹಿತಿ ನೀಡಿದರು.
ನಾವೀಗ ಪ್ರಕಟಪಡಿಸಿದ್ದೀವಿ. ಒಂದು ಮಹಿಳೆಯ ಸ್ಥಾನವನ್ನು ಪೆಂಡಿಂಗ್ ಇಟ್ಕೊಳ್ಳಿ. ಒಂದು ಮಹಿಳೆಯ ಸ್ಥಾನಕ್ಕೆ 3 ಜನ ಮಹಿಳೆಯರು ಕಾಂಪಿಟೇಷನ್ ಇದ್ದಾರೆ, ಸ್ಪರ್ಧಿಗಳಿದ್ದಾರೆ. ಅವ್ರನ್ನ ನಂತರದಲ್ಲಿ ನಿಮಗೆ ಸ್ಪರ್ಧಾಳುಗಳು ಯಾರು ಅಂತ ಹೇಳ್ಕೊಂಡು ನಿಮಗೆ ತಿಳಿಯಪಡಿಸ್ತೀವಿ. ತಾವೆಲ್ಲರೂ ಕೂಡ ಈ ಒಂದು ಸಮಿತಿಗೆ ನಿಮ್ಮೆಲ್ಲರ ಸಹಕಾರ ಜಾಸ್ತಿ ಇರಲಿ ಅಂತ ಈ ಸಂದರ್ಭದಲ್ಲಿ ನಿಮ್ಮಲ್ಲಿ ಕೇಳ್ತೀನಿ.
ಆದರೆ ಹಾಲಿ ಸಮಿತಿಯವರು ಸುಮಾರು 71 ದಿವಸಗಳ ಕಾಲ ಸುಮ್ಮನೆ ಇಟ್ಕೊಂಡು 71 ದಿವಸಕ್ಕೆ ಮಹಾಸಭೆ ಕರೀತಾರೆ. ಮಹಾಸಭೆ ಕರೆದು ಅಲ್ಲಿ ಚುನಾವಣಾಧಿಕಾರಿಯನ್ನು ನೇಮಿಸಬೇಕು ಅಂತೇಳಿ ಮಹಾಸಭೆ ತೀರ್ಮಾನ ಮಾಡ್ತಾರೆ. ಅಲ್ಲಿ ಮಹಾಸಭೆ ನಾವೆಲ್ಲ ಇದ್ವಿ. ಅವರ ಲೆಕ್ಕಪತ್ರಗಳನ್ನು ನಾವು ಕೂಲಂಕುಷವಾಗಿ ಪರಿಶೀಲನೆ ಮಾಡಬೇಕು ಅಂತ ನಮ್ಮ ಸಂಚಾಲಕರು ಸರ್ವಸಿದ್ಧತೆ ಇದ್ದರು. ಆದರೆ ಇತರ ಸದಸ್ಯರುಗಳು ಹಿಂದಿನ ಅನುಭವಗಳನ್ನು ಹಂಚ್ಕೊಂಡ್ರು. ಇವರು ಲೆಕ್ಕ ಕೇಳಕ್ಕೆ ಹೋದರೆ ಇವರು ಫೈಲ್ ತಗೊಂಡು ಓಡೋಗ್ತಾರೆ, ಮತ್ತೆ ಜಾತ್ರೆ ಮಾಡಿ ಮತ್ತೆ ಬರ್ತಾರೆ ಅನ್ನೋ ಕಾರಣಕ್ಕೆ ನಾವೆಲ್ಲರೂ ಒಂದೇ ವಿಚಾರ, ನಿಮ್ಮ ಲೆಕ್ಕಪತ್ರಗಳನ್ನ ನಾವು ಎಲ್ಲ ಒಪ್ಕೊಳ್ತೀವಿ, ಸಮಸ್ಯೆ ಇಲ್ಲ, ಚರ್ಚೆ ಮುಂದೆ ನೋಡೋಣ. ಈಗ ಚುನಾವಣೆ ದಿನಾಂಕ ನಿಗದಿ ಮಾಡಿ ಅಂತ ನಾವೆಲ್ಲ ತೀರ್ಮಾನ ಮಾಡಿದ ನಂತರ ಚುನಾವಣೆಗೆ ಅಧಿಕಾರಿಗಳ ನೇಮಕ ಮಾಡೋಕ್ಕೆ ಮುಂದಾದರು. ಅದು ಕೂಡ ಅವ್ರು 3-4 ದಿನ ಬಿಟ್ಟು ಚುನಾವಣಾ ಇಲಾಖೆಗೆ ಹೋಗಿದ್ದಾರೆ ಅವರು. ಅದು ಪ್ರೊಸೀಡಿಂಗ್ಸ್ ಮಾಡ್ತಾರೆ, ಅದು ಒಂದು ಕಡೆ. ಆದರೆ ನಾವು ಏನು ಮಾಡಿದ್ದೀವಿ ಅಂದರೆ 3 ತಿಂಗಳಲ್ಲಿ ಚುನಾವಣೆ ಮಾಡಲಿಲ್ಲ ಅನ್ನೋ ಕಾರಣಕ್ಕೆ ನಾವು ಹಾಲಿ 32 ಜನರ ವಿರುದ್ಧ ನ್ಯಾಯಾಂಗ ನಿಂದನೆ ಅರ್ಜಿಯನ್ನು ದಾಖಲಿಸಿದ್ದೇವೆ. ಕೇಸು ಮೊನ್ನೆ 10ನೇ ತಾರೀಕು ವಿಚಾರಣೆ ಇತ್ತು. 10ನೇ ತಾರೀಕಿಗೆ ಮಾನ್ಯ ಜಿಲ್ಲಾ ನ್ಯಾಯಾಧೀಶರ
ಶ್ರೀ ಮಾರಿಕಾಂಬಾ ಹಿತರಕ್ಷಣಾ ಸಮಿತಿ ಆಶ್ರಯದಲ್ಲಿ 29 ಸ್ಥಾನಗಳಿಗೆ ಉತ್ತಮ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸುತ್ತಿದ್ದೇವೆ. ನಮ್ಮ ಸಮಿತಿ ಅಧಿಕಾರಕ್ಕೆ ಬಂದಲ್ಲಿ ಸ್ವಚ್ಛ ಪಾರದರ್ಶಕ ಆಡಳಿತದ ಜೊತೆಗೆ ಮೂರನೇ ವರ್ಷಕ್ಕೆ ಅಧಿಕಾರ ಬಿಟ್ಟು ಬೇರೆ ಸದಸ್ಯರುಗಳಿಗೆ ಅಧಿಕಾರ ದೊರೆಯುವಂತೆ ಮಾಡುತ್ತೇವೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಶ್ರೀ ಮಾರಿಕಾಂಬಾ ಹಿತರಕ್ಷಣಾ ಸಮಿತಿ ಪ್ರಮುಖರುಗಳಾದ Nithyananda Shetty, T Ramappa, Manjunath G, G Ramappa, Dharmaraj, V Shankar, MD Anand ಮೊದಲಾದವರು ಉಪಸ್ಥಿತರಿದ್ದರು. Ravi, 9 live news, Sagara.